ಸ್ನೇಹಿತರೆ ನಮಸ್ಕಾರ. ಬೀಚಿ ವಿಷಯ ಮಾತಾಡ್ತಾ ಇದ್ವಿ. ಕನ್ನಡದಲ್ಲಿ ಏನಿದೆ ಮಣ್ಣು, ಅಯ್ಯೋ ಈ ಥರ ಹೇಳಿದ್ರೆ ಬೇಜಾರಾಗಲ್ವಾ? ಆ ಥರ ಆ ಥರ ಅಂದ್ಕೊಂಡಿದ್ರು ಮೊದಲು ಬೀಚಿ. ಯಾಕೆಂದರೆ ಇಂಗ್ಲೀಷ್ನಲ್ಲೇ ಎಲ್ಲ ಓದ್ಕೊಳ್ತಾ ಇದ್ದಿದ್ದರಿಂದ ಕನ್ ಅವರೇ ಹೇಳ್ದಂಗೆ ನಾನು ಸಂಸ್ಕೃತ ಗ್ರಂಥಗಳು ಓದಿಲ್ಲ, ಕನ್ನಡ ಪುಸ್ತಕಗಳು ಓದಿಲ್ಲ, ಇಂಗ್ಲೀಷ್ ಬುಕ್ಗಳು ಮಾತ್ರ ಓದಿದ್ದೆ ಅಂತ ಹಿಂಗೆ ಹೇಳ್ತಾ ಇರುವಾಗ ಕನ್ನಡ ಸಾಹಿತ್ಯ ಓದದೇ ಇರೋರಿಗೆ ಕೈ ಬೀಚಿಗೆ ಮೊದಲು ಮೊದಲು ಕನ್ನಡದಲ್ಲಿ ಏನೂ ಇಲ್ಲ, ಸಾಹಿತ್ಯನೇ ಇಲ್ಲ ಅಂತ ಅಂದ್ಕೊಂಡಿದ್ದು ಒಂದು. ಎರಡನೇದು, ಕನ್ನಡ ಪುಸ್ತಕ ಯಾರು ಓದ್ತಾ ಇದ್ದರೆ ಅದು ಒಂಥರ ತಾತ್ಸಾರ ಅನ್ನೋ ಫೀಲಿಂಗ್ ಬೇರೆ ಇತ್ತು. ಅಂಥವ್ರು ಇವತ್ತು ಕನ್ನಡದ ದೊಡ್ಡ ಸಾಹಿತಿ ಆಗಿದ್ದಾರೆ ಅನ್ನೋದೇ ಕನ್ನಡದ ಹಿರಿಮೆ, ಆ ಕನ್ನಡಿಗರಿಗೆ ಹೆಮ್ಮೆ. ಇದು ಹೇಗಾಯಿತು, ಈ ಮ್ಯಾಜಿಕ್ ಹೆಂಗಾಯಿತು? ಏನಿಲ್ಲ, ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ, ಬಳ್ಳಾರಿಯಿಂದ ಬರ್ತಾ ಒಂದ್ಸಲ ಅವ್ರ ಹೆಂಡತಿ ಪಕ್ಕ ಕನ್ನಡ ಓದೋವಂಥವ್ರು. ಹಿಂದಿನ ಕಾಲದಲ್ಲೆಲ್ಲ ಹೆಣ್ಮಕ್ಳೆಲ್ಲ ಸ್ವಲ್ಪ ಕನ್ನಡ ಕಾದಂಬರಿಗಳು ಓದ್ತಾಯಿದ್ರು. ಕನ್ನಡ ಕಾದಂಬರಿಗಳು ಓದೋದು ಇವಾಗ ಯಾರು ಓದೋದಿಲ್ಲ ಅಂತ ಇಟ್ಕೊಳ್ಳಿ. ಹೆಂಗಸರಿಗೆ ಕಾದಂಬರಿಗಳು ಓದೋದು ಅಂತಂದರೆ ಹಿಂದಿನ ಕಾಲದಲ್ಲಿ ಅದರೊಳಗೂ ತ್ರಿವೇಣಿ, ಆರ್ಯಾಂಬ ಪಟ್ಟಾಭಿ, ವಾಣಿ ಇಂಥವ್ರದ್ದೆಲ್ಲ ಸಿಕ್ಕಾಪಟ್ಟೆ ಓದ್ತಾಯಿದ್ರು. ಸೊ ಅದೇ ಥರ ಕನ್ನಡ ಕಾದಂಬರಿಗಳು ಓದೋ ಅಂಥ ಆಸಕ್ತಿ, ಚಟ ಬೀಚಿಯವರ ಹೆಂಡತಿ ಸೀತಮ್ಮ ಅನ್ನೋರಿಗೆ. ಹಾಂ, ಸೀತಾಬಾಯಿ, ಇಲ್ಲೊಂದು ಮಜಾ ಇದೆ. ಬೀಚಿಗೆ ಒಂದ್ಸಲ ಯಾರೋ ಕೇಳಿದ್ರಂತೆ ಮನೆಗೆ ಬಂದಾಗ, ಇವರೇ ನನ್ನ ವೈಫು ಸೀತಾಬಾಯಿ ಅಂತ, ಇವರು ನಮ್ಮ ಸ್ನೇಹಿತರು, ನಮಸ್ಕಾರ ಅಂದ್ರಂತೆ. ಸರ್ ನಿಮ್ಮದು, ಅವ್ರ ಕ್ಯೂರಿಯಾಸಿಟಿ ಜನಗಳಿಗೆ, ಸರ್ ನಿಮ್ಮದು ಇದ ರಿಜಿಸ್ಟರ್ ಮ್ಯಾರೇಜಾ? ಬೀಚಿ ಹೇಳ್ತಾರೆ, ಇಲ್ಲ ಬುಕ್ ಪೋಸ್ಟ್ ಮ್ಯಾರೇಜು ಅಂತ. ಅಂದರೆ ಇನ್ವಿಟೇಷನ್ ಕಳಿಸುವಾಗೆಲ್ಲ ಬುಕ್ ಪೋಸ್ಟ್ ಅಂತಿರತ್ತಲ್ಲ. ಸೊ ಈ ಥರ ಅಲ್ಲೇ ತಮಾಷೆಗಳು ಮಾತಾಡ್ಕೊಳ್ತಾ ಇದ್ರು. ಈ ಪಾಟೀಲ್ ಪುಟ್ಟಪ್ಪ ಅಂತಿದ್ರಲ್ಲ ನಮ್ಮ ಪ್ರಪಂಚ, ಇತ್ತೀಚೆಗೆ ತಿರ್ಕೊಂಡು ಹುಬ್ಳಿನವರು, ಅವರು ಮತ್ತು ಬೀಚಿ ಮಹಾ ಆತ್ಮೀಯ ಸ್ನೇಹಿತರು. ಅದು ಹೆಂಗಾಯ್ತು ಅಂತ ಮುಂದೆ ನೋಡೋಣ. ಅದು ಎಲ್ಲರೂ ಪಾಟೀಲ್ ಪುಟ್ಟಪ್ಪನ ಕರೀತಾ ಇದ್ದಿದ್ದೇನೆ ಎಲ್ಲರೂ, ಇಡೀ ಪ್ರಪಂಚ ಪಾಪು ಅಂತ ತಾನೇ ಎಲ್ಲರೂ ಕರೀತಾ ಇದ್ದಿದ್ದು. ಪಾಪು ಇವರು ಹುಡ್ಕೊಂಡು ಬಂದರೆ ಬೀಚಿನ ಹುಡ್ಕೊಂಡು, ಬೀಚಿ ಇದಾನಾ ಅಂತ ಇದ್ದೀರಾ ಅಂತ ಬಂದಾಗ ಬನ್ನಿ ಕೂತ್ಕೊಳ್ಳಿ. ತಕ್ಷಣ ಅವ್ರ ಹೆಂಡ್ತಿ ಕೂತ್ಕೊಂಡು, ಸೀತಾ ಪಾಪು ಬಂದಿದೆ, ಒಂದು ಲೋಟ ಹಾಲು ತೊಗೊಂಬ ಅಂತಿದ್ರಂತೆ ಪಾಪು ಅಂತ. ಈ ಥರ ಅವ್ರಿಗೆ ತಮಾಷೆ ಮಾಡ್ಕೊಂಡಿದ್ರು. ಸೊ ಕನ್ನಡದ ಬಗ್ಗೆ ತಾತ್ಸಾರ ಅಂತ ಹೇಳಿದ್ನಲ್ಲ, ಒಂದ್ಸರಿ ಬೆಂಗಳೂರಿಗೆ ಬರುವಾಗ ಬಿ ಹೆಂಡ್ತಿ ಹೇಳಿದ್ರಂತೆ, ನೋಡಿ ನೀವು ಹೋಗಿ ಎಷ್ಟೆಷ್ಟೋ ಟೂರ್ಗಳು ಅದು ಇದೆಲ್ಲ ಹೋಗ್ತಾ ಇರ್ತೀರ, ನನಗೆ ಟೈಮ್ ಪಾಸ್ ಮಾಡೋಕ್ಕೆ ಯಾವುದಾದ್ರು ಒಂದು ಒಳ್ಳೆ ಕನ್ನಡ ಕಾದಂಬರಿ ತೊಗೊಂಬನ್ನಿ. ಪದಗಳು ಸ್ವಲ್ಪ ಅಬ್ಸರ್ವ್ ಮಾಡಿ, ಒಳ್ಳೆ ಕನ್ನಡ ಕಾದಂಬರಿ ತೊಗೊಂಬನ್ನಿ. ತಕ್ಷಣ ಹೇಳ್ತಾರೆ ಬೀಚಿ ಅಂದ್ಕೊಳ್ತಾರೆ ಮನಸ್ಸಿನಲ್ಲಿ, ಕನ್ನಡದಲ್ಲಿ ಕಾದಂಬರಿ ಬೇರೆ ಬರೆಯೋರಿದ್ದಾರೆ, ಅದರಲ್ಲೂ ಒಳ್ಳೆ ಕಾದಂಬರಿ ಬೇರೆ ಇದೆಯಾ, ಏನು ಕನ್ನಡನ ಇವಳಿಗೆ ಬುದ್ಧಿ ಇಲ್ಲ, ಇನ್ನೇನು ಮಾಡೋದು, ಹೆಂಡ್ತಿ ಮಾತು ಕೇಳಬೇಕು ಅಂತ ತಿಂಗಳು ಬರ್ತಾಯಿದ್ದಾರೆ. ಬಂದು ಬೆಂಗಳೂರಿಗೆ ಬಂದು ಯಾವುದೋ ಒಂದು ಬುಕ್ ಸ್ಟಾಲ್ಗೆ ಹೋಗಿ, ಏ ಯಾವುದಾದ್ರು ಒಂದು ಕನ್ನಡ ಕಾದಂಬರಿ ಇದ್ದರೆ ಕೊಡಪ್ಪ. ಯಾರು ಕಾದ ಯಾವ ಕಾದಂಬರಿ ಬೇಕು ಸರ್? ಯಾವುದೋ ಒಂದು, ಯಾವ ಒಳ್ಳೆಯದು ಕೆಟ್ಟದ್ದು ಅಂತ ಏನಿದೆಯಾ ಕನ್ನಡದಲ್ಲಿ, ಯಾವುದೋ ಒಂದು ಕಾದಂಬರಿ ಕೊಡು ಅಂದ್ರಂತೆ. ಅವನು ಕೊಟ್ಟ ಒಂದು ಕಾದಂಬರಿ, ಅದನ್ನು ಹಿಡ್ಕೊಂಡು ಬೇಗ ಇಟ್ಕೊಂಡ್ಬಂದರು. ತಿರ್ಗಾ ಟ್ರೈನ್ ಬ್ಯಾಂಗ್ಳೂರು ಟು ಬಳ್ಳಾರಿ ಹೋಗ್ಬೇಕಲ್ಲ, ಬಳ್ಳಾರಿ ಹೋದಾಗ ಟ್ರೈನ್ನಲ್ಲಿ ಟೈಮ್ ಪಾಸ್ ಮಾಡೋದು ಎಷ್ಟೊತ್ತು ಅಂತ ಕಿಟಕಿ ನೋಡ್ತಾ ಇರೋದು. ಅದಕ್ಕೆ ಈ ಪುಸ್ತಕದಲ್ಲಿ ಏನಿದೆ ಕಾದಂಬರಿ ನೋಡೋಣ ಅಂತ ತೆಗೆದ್ರು. ಬಟ್ ಅಕ್ಕಪಕ್ಕದವ್ರು ನೋಡ್ತಾರೆ, ಗಿಲ್ಟಿ ಫೀಲಿಂಗು, ಏನು ಜನ ಏನಾರು ಅನ್ಕೊಂಬಿಡ್ತಾರೆ, ಕನ್ನಡ ಕಾದಂಬರಿ ಓದ್ತಾನಲ್ಲ ಇವನು ಅಂತೇನಾರು ಅನ್ಕೋಬೋದು ಅಂದ್ಬಿಟ್ಟು ಒಳಗಡೆ ಬ್ಯಾಗಿನಿಂದ ಇಲ್ಲಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾ ಅಂತ ಒಂದು ದೊಡ್ಡ ಮ್ಯಾಗ್ಝಿನ್ ಬರ್ತಿತ್ತು ಅವಾಗ, ನೀವು ಇಷ್ಟಗಲ ನ್ಯೂಸ್ ಪೇಪರ್ ಇದ್ದಂಗೆ, ಅದನ್ನು ಓದಿ ಮುಗಿಸಿದ್ರು. ಅದ್ರ ಒಳಗಡೆ ಈ ಕಾದಂಬರಿನ ಇಟ್ಕೊಂಡು ಟೈ ಅಂತ ಜನಗಳಿಗೆಲ್ಲ ಏನು ಇಲ್ಲಸ್ಟ್ರೇಟೆಡ್ ವೀಕ್ಲಿ ಓದ್ತಾ ಇದ್ದಾರೆ ಅಂತ, ಒಳಗಡೆ ಈ ಕಾದಂಬರಿ, ಕನ್ನಡ ಕಾದಂಬರಿ ಏನು ಬರೀತಾರೆ ನೋಡೋಣ ಅಂತ ಕ್ಯೂರಿಯಾಸಿಟಿಯಿಂದ ಒಂದು ಪೇಜು, ಎರಡು ಪೇಜು, ಮೂರು ಪೇಜ್ ಓದ್ತಾ ಇದ್ದಾರೆ. ಅದರೊಳಗೆ ಕಾನ್ಸಂಟ್ರೇಷನ್ ಬಂದ್ಬಿಡ್ತು. ಅರೆ ಇಷ್ಟು ಚೆನ್ನಾಗಿದೆ, ಹಂಗೆ ಓದಿ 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 ನಿದ್ದೆ ಕೂಡ ಮಾಡದೆ ಎಂಟೈರ್ ಬ್ಯಾಂಗ್ಳೂರ್ ಟು ಬಳ್ಳಾರಿ ಹೋಗೋ ಅಷ್ಟರೊಳಗೆ ಆ ಕಾದಂಬರಿ ಓದಿ ಮುಗಿಸಿದ್ದಷ್ಟೇ ಅಲ್ಲದೆ ಆ ಮುಗಿಸೋ ಅಷ್ಟರೊಳಗೆ ಅವ್ರಿಗೆ ಗೊತ್ತಿಲ್ಲದೆ ಕಣ್ಣಲ್ಲಿ ನೀರು ಬಂದ್ಬಿಡ್ತಂತೆ. ಛೇ, ಇಂಥ ಕಾದಂಬರಿ ಕನ್ನಡದಲ್ಲಿ ಬರೆಯೋ ಬರೀತಾರ, ಇಂಥ ಕಾದಂಬರಿ ಕನ್ನಡದಲ್ಲಿದೆಯಾ, ಇಂಥ ಕಾದಂಬರಿ ಬರೆಯುವಂಥವ್ರು ಕನ್ನಡದಲ್ಲಿದ್ದಾರಾ, ವೆರಿ ಗುಡ್, ಇನ್ಮೇಲೆ ಇಂಥ ಕಾದಂಬರಿಕಾರನ ನಾವು ಮೀಟ್ ಮಾಡ್ಬೇಕು, ನಾನು ಆ ಕಾದಂಬರಿ ಓದಬೇಕು ಅಂತ ಹಂಗಾಗಿ ನಾನು ಅಂದ್ಕೊಂಡಿದ್ದ ತಪ್ಪು, ಕನ್ನಡದಲ್ಲೂ ಒಳ್ಳೆಯ ಕಾದಂಬರಿ ಬರುತ್ತೆ, ಕನ್ನಡದಲ್ಲೂ ಬರೆಯೋರು ಇದ್ದಾರೆ ಅಂದರು. ಆ ಕಾದಂಬರಿ ಹೆಸರು ಸಂಧ್ಯಾ ರಾಗ ಅಂತ. ಆ ಕಾದಂಬರಿಕಾರರು ಡಾಕ್ಟರ್ ಆನಾ ಕೃಷ್ಣರಾಯರು. ಹಾಗಾಗಿ ಆವತ್ತಿಂದ ಕನ್ನಡದ ಮೇಲೆ ಅಭಿಮಾನ, ಕನ್ನಡದ ಕನ್ನಡದಲ್ಲಿ ಏನಿದೆ ಮಣ್ಣು ಅಂದ್ಕೊಂಡಿದ್ರಲ್ಲ, ಅದು ಫುಲ್ ಚೇಂಜ್ ಆಗಿ ಬೆಂಗಳೂರಿಗೆ ಬಂದಾಗ ಅವ್ರು ಕೆಲಸ ಮಾಡ್ತಾಯಿದ್ದ ಜಾಗದೊಳಗೆ ಆನಾಕರವ್ರನ್ನ ಮೀಟ್ ಮಾಡಿ ಅವರ ಆತ್ಮೀಯ ಸ್ನೇಹಿತರಾಗಿ, ಆತ್ಮೀಯ ಗುರುಗಳು ಥರ ಆಗಿ ಅವ್ರು ಬೀಚಿ ಬರೆದ ಮೊದಲನೇ ಕಾದಂಬರಿ ದಾಸಕೂಟ ಅಂತ ಮೊದಲನೇ ಕಾದಂಬರಿ, ಅದಕ್ಕೆ ಆನಾ ಕೃಷ್ಣರಾಯರು ಮುನ್ನುಡಿ ಬರೆದ್ರು. ಹೆಂಗಿದೆ ನೋಡಿ ಕನ್ನಡದ ಬಗ್ಗೆ ಹೆಂಗನ್ಸ, ಇದೊಂಥರ ಮ್ಯಾಜಿಕ್ ಅನ್ಸಲ್ವಾ ನಮಗೆ ನಿಜವಾಗ್ಲೂ ಕೆಲವು. ಸೊ ಇದಾಯ್ತಾ. ಇದಾದಮೇಲೆ ಏನಾಯ್ತು, ಶಂಭಾ ಜೋಶಿ ಅಂತಿದ್ರು ನಮ್ಮ ಧಾರವಾಡದಲ್ಲಿ ಮಹಾ ವಿಮರ್ಶಕರವರು, ಮಹಾ ಶಂಭಾ ಜೋಶಿ, ಅವ್ರಿಗೂ ಬೀಚಿಗೂ ಭಾಳ ಆತ್ಮೀಯ ಸ್ನೇಹಿತರು. ಇವರು ಸಣ್ಣ ಸಣ್ಣ ಲೇಖನಗಳನ್ನೆಲ್ಲ ಬರೆದಿದ್ದನ್ನೆಲ್ಲ ಅವ್ರಿಗೆ ತೋರಿಸ್ತಾ ಇದ್ರಂತೆ. ಅವರು ಓದ್ಬಿಟ್ಟು ಸ್ವಲ್ಪ ಕರೆಕ್ಷನ್ ಅದು ಇದೆಲ್ಲ ಮಾಡಿ ಅವ್ರು ಯಾವ ರೀತಿ ಎನ್ಕರೇಜ್ ಮಾಡ್ತಿದ್ರು ಅಂತ ಬೀಚಿನೇ ಹೇಳ್ತಾರೆ. ಹೆಂಗಿದೆ ಅಂದರೆ, ಶಂಭಾ ಜೋಶಿ ಒಂದ್ಸಲ ಕರೆದು, ಬೀಚಿ ನಿನಗೂ ಮೂಗಿದೆ ಉಸಿರಾಡು ಅಂತಿದ್ರಂತವರು. ಸೊ ಆವತ್ತಿಂದ ನಾನು ಬರೆಯೋಕ್ಕೆ ಶುರು ಮಾಡಿದೆ ಅಂತ ಹಿಂಗೆ ಬರೆಯೋಕ್ಕೆ ಶುರು ಮಾಡಿದ್ರು. ಭಾರತ್ ಭಾರತ್ ಬಂದು ನಾನಾಗಲೇ ಹೇಳ್ದಂಗೆ ಮೂವತ್ತ್ಮೂರು ಕಾದಂಬರಿ, ಲೇಖನಗಳು, ಹರಟೆಗಳು, ತಿಮ್ಮಂತಲೆ ಎಟ್ಸೆಟ್ರಾ ಆಯ್ತಲ್ಲ. ಇದಾದಾಗ ಒಂದ್ಸಲಿ ಬೀಚಿ ಮತ್ತು ಇವರು, ಬೀಚಿ ಅನಾಕರು, ನಾಡಿಗೇರ ಕೃಷ್ಣರಾಯ ಮತ್ತು ಮಾ ರಾಮಮೂರ್ತಿ ಇವರು ಯಾವತ್ತಿದ್ರೂ ನಾಲ್ಕು ಜನ ಸ್ನೇಹಿತರು, ಎಲ್ಲ ಕಡೆ ಹೋಗ್ತಾಯಿರೋದು ಹೋಗ್ತಾಯಿದ್ರು ಓಡಾಡ್ತಾಯಿದ್ರು. ಒಂದ್ಸಲಿ ಒಂದು ಘಟನೆ ನಡೀತು. ಒಂದು ಬುಕ್ ಸ್ಟಾಲ್ಗೆ ಹೋದರು. ಬುಕ್ ಸ್ಟಾಲ್ ಇವಾಗ ನಾವು ಹಿಂದೆ ನೋಡ್ತಾ ಇದ್ದೀರಲ್ಲ, ಆ ಥರ ಒಂದು ಸಿಕ್ಕಾಪಟ್ಟೆ ಪುಸ್ತಕಗಳೆಲ್ಲ ಜೋಡಿಸಿದ್ರು. ಬೀಚಿ ಮತ್ತು ಅನಕರು ಅಲ್ಲಲ್ಲಿ ಪುಸ್ತಕಗಳು ಅದು ಇದನ್ನೆಲ್ಲ ನೋಡ್ತಾಯಿದ್ರು. ನೀವು ಯಾವ್ಯಾವ ಶೆಲ್ಫ್ನಲ್ಲಿ ನೋಡಿದ್ರು ಅನಕರು ಅವ್ರದ್ದು ಸಂಧ್ಯಾರಾಗ, ಅನಕರು ಅವ್ರದ್ದು ಇದು, ಅನಕರು ಪುಸ್ತಕಗಳು, ಅನಕರು ನಟ ಸಾರ್ವಭೌಮ, ಎಲ್ಲ ಅನಕರು ಪುಸ್ತಕಗಳು ರಾರಾಜಿಸ್ತಾ ಇದೆ ಪ್ರತಿಯೊಂದು ಶೆಲ್ಫ್ನಲ್ಲೂ. ಇಲ್ಲ ಬೀಚ್ ಇದು ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಬೀಚಿ ಪುಸ್ತಕ, ಬೀಚಿ ಪುಸ್ತಕಗಳು ಅಲ್ಲಲ್ಲಿ ಅಲ್ಲಲ್ಲಿ ಇತ್ತಂತೆ, ಜಾಸ್ತಿ ಇಲ್ಲ. ಅನಕೃಷ್ಣರು ಬೀಚಿನ ಕೇಳಿ ನೋಡಿ ಹೇಳ್ತಾರೆ, <laughs> ನೋಡಿದ್ರೇನ್ರಿ ಬೀಚಿ, ನಾನು ಎಷ್ಟು ದೊಡ್ಡ ಸಾಹಿತಿ, ನೀವು ಸಾಹಿತಿ ಅಂತೀರ, ನೋಡಿ ಎಷ್ಟೊಂದು ಪುಸ್ತಕಗಳಿದೆ ನಂದು, ನಿಮ್ಮ ಪುಸ್ತಕಗಳೆಲ್ಲ ಇಲ್ಲವೇ ಇಲ್ಲ ಅಂದ್ರಂತೆ. ಬೀಚಿ ಹೇಳ್ತಾರೆ, ಇಲ್ಲ ಸಾರ್ ಎಲ್ಲ ಖರ್ಚಾಗೋಗಿದೆ ಅಂತ. <laughs> ಎಲ್ಲ ಖರ್ಚಾಗೋಗಿದೆ. ಇದು ಬೀಚಿ ಬೀಚಿ ಹಾಸ್ಯ ಪ್ರಜ್ಞೆ ಹೆಂಗಿತ್ತು ಅನ್ನೋದು. ಯಾಕೆಂದರೆ ಇದು ಪ್ರಿಪ್ರೇಷನ್ ತಿಮ್ಮನಿಗೆ ಎಂಟ್ರಾಗಕ್ಕೆ. ಒಂದು ನೀವು ಬೀಚಿನ ಅಬ್ಸರ್ವ್ ಮಾಡಿ, ಬೀಚಿಗೆ ಮಹಾ ಸಿಟ್ಟು ಯಾವಾಗ ಅಂತಂದರೆ, ಈ ಡೋಂಗಿ ಸನ್ಯಾಸಿಗಳು, ಡೋಂಗಿ ಮಠಾಧಿಪತಿಗಳು ಇವರೆಲ್ಲ ಇರ್ತಾರಲ್ಲ ಸನ್ಯಾಸಿಗಳು, ಇವ್ರನ್ನ ನೋಡಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಸಿಟ್ಟು ಅವರಿಗೆ. ಅಂದರೆ ನಿಜವಾದ ಸನ್ಯಾಸಿಗಳು ಎಷ್ಟೋ ಜನ ಇದ್ದಾರೆ ನಮ್ಮ ದೇಶದಲ್ಲಿ, ನಿಜ ಅವ್ರನ್ನ ಬಿಟ್ಟು ಈ ಡೋಂಗಿ ಈ ಜಾತಿ ಆಧಾರದ ಮೇಲೆ, ದುಡ್ಡಿನ ಆಧಾರದ ಮೇಲೆ ಇವಾಗ ಮಾಡ್ತಾ ಇರುವಂಥದ್ದು, ಇನ್ನು ಯಾವುದಾದ್ರು ವೀಕ್ನೆಸ್ ಇರುವಂಥ ಅವ್ರನ್ನ ಮಾಡಿದಾಗ ಮಾತ್ರ ಕೋಪ. ಅದಕ್ಕೆ ಎರಡು ಘಟನೆ ಕೇಳಿ ಎರಡು ಘಟನೆ ಕೇಳಿ. ಒಂದು ಆಶ್ರಮ, ಒಂದು ಆಶ್ರಮದಲ್ಲಿ ಬೀಚಿ ಬರೆದಿರೋದು. ಆಶ್ರಮದಲ್ಲಿ ಗುರುಗಳು ಗದ್ದಿಗೆ ಮೇಲೆ ಕೂತ್ಕೊಂಡು ಉಪದೇಶ ಮಾಡ್ತಾಯಿದ್ದಾರೆ. ಶಿಷ್ಯರೆಲ್ಲ ಕೂತ್ಕೊಂಡು ಕೈ ಮುಕ್ಕೊಂಡು ಕೇಳ್ತಾ ಕೂತಿದ್ದಾರೆ. ಗುರುಗಳು ಪ್ರವಚನ, ಶಿಷ್ಯರೇ ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಆಡಬೇಡಿ. ಒಬ್ಬ ಶಿಷ್ಯ ಎದ್ದು ನಿಂತ್ಕೊಂಡು ಕೇಳಿದ್ನಂತೆ, ಗುರುಗಳೇ ಹಾಗಾದರೆ ನಾಳೆಯಿಂದ ನಾವಿಲ್ಲಿಗೆ ಬರೋದು ಬೇಡವೇ? ಸೊ ಇದು ಬೀಚಿದು. ಸೊ ಇಷ್ಟರೊಳಗೇನೆ ನಾಲ್ಕು ಲೈನ್ನಲ್ಲಿ ಎಷ್ಟೊಂದು ವಿಷಯ ಹೇಳ್ತಾರೆ ಕೇಳಿ. ಇನ್ನೊಂದು ಮಜಾ ಏನಪ್ಪ ಅಂದರೆ, ಅನಕರು ಮತ್ತು ಬೀಚಿಯವ್ರದ್ದು ಆತ್ಮೀಯ ಇದು ಹೇಗಿತ್ತು ಅಂದರೆ, ಸಾವಿರದ ಒಂಬೈನೂರ ಮೂವತ್ತೊಂದು ಮೂವತ್ತೈದು ಮೂವತ್ತೈದು ಯಾವಾಗಲೂ ಹೆಸರು ಇಸ್ವಿ ನನ್ನ ಜ್ಞಾಪಕ ಇಲ್ಲ, ಮಣಿಪಾಲ್ ಕನ್ನಡ ಸಾಹಿತ್ಯ ಸಮ್ಮೇಳನ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದು ಆಗತ್ತಲ್ಲ, ಅಲ್ಲಿ ಆ ಮಣಿಪಾಲ್ನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. ಆ ಸಮ್ಮೇಳನ ಅಧ್ಯಕ್ಷರು ಯಾರು ಗೊತ್ತಾ? ಆನಾ ಕೃಷ್ಣರಾಯರು. ಹೋಗಬೇಕು ನಾಳೆ ಸಮ್ಮೇಳನ. ಬೀಚಿಗೆ ಅವ್ರ ಸ್ನೇಹಿತರಾದ್ರಿಂದ ಬನ್ನಿ ನೀವು ಸಮ್ಮೇಳನಕ್ಕೆ ಹೋಗೋಣ ಅಂತ ಬೀಚಿನೂ ಮತ್ತು ಮಿಕ್ಕಿದ್ದ ಸಾಹಿತಿಗಳನ್ನೆಲ್ಲ ಕರ್ಕೊಂಡು, ಅವ್ರ ಸ್ನೇಹ ಆತ್ಮೀಯರು ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡು ಹಿಂಗೆ ಹೋದರು. ಅವರು ಹೋಟ್ಲಲ್ಲೋ ಅಥವಾ ಗೆಸ್ಟ್ ಹೌಸ್ನಲ್ಲೋ ಎಲ್ಲೋ ಇಳಿಸಿದ್ರು. ಸಾಯಂಕಾಲ ತಿಂಡಿ ಗಿಂಡಿ ಎಲ್ಲ ಆಯಿತು. ಊಟಕ್ಕೆ ಇನ್ನೂ ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ. ಆರ್ಗನೈಸರ್ ಬಂದು ಆನಾ ಕೃಷ್ಣರು ಬೀಚಿಯವರೆಲ್ಲ ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಇದ್ದಾಗ, ಸರ್ ಆನಾ ಕೃಷ್ಣರೇ, ಇವಾಗ ಹೆಂಗಿದ್ರು ಊಟಕ್ಕೆ ಟೈಮ್ ಇದೆ, ಇನ್ನು ಒಂದು ಒಂದೂವರೆ ಗಂಟೆ, ಒಂದು ಕೆಲಸ ಮಾಡೋಣ, ಇಫ್ ನಿಮ್ಗೆ ಟೈಮ್ ಇದ್ದರೆ ಬೇರೆ ಏನು ಕೆಲಸ ಇಲ್ಲದೆ ಇದ್ದರೆ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಆಶ್ರಮ ಇದೆ, ಮಹಾ ದೊಡ್ಡ ಪವರ್ಫುಲ್ ಸನ್ಯಾಸಿ ಇದ್ದಾರೆ, ಅವ್ರನ್ನ ಮೀಟ್ ಮಾಡ್ಕೊಂಡು ಬಂದ್ಬಿಡೋಣ, ಅಷ್ಟರೊಳಗೆ ಅಡುಗೆ ತಯಾರಾಗಿರುತ್ತೆ. ವಯಸ್ಸು ಅದಕ್ಕೆ ಅಂತ ಟೈಮ್ ಇದೆ, ಹೋಗೋಣ ಬನ್ನಿ. ಹದಿನೈದು ಕಿಲೋಮೀಟ್ರ್ ದೂರನ ಆಶ್ರಮ ಇದೆಯಾ, ಹೋಗೋಣ ಬನ್ನಿ.
ಅನಕರು ಹೋದರು. ಬೀಚಿ ಇದ್ರಲ್ಲ, ನೀವು ಬನ್ನಿ ಬೀಚಿ, ಸುಮ್ಮನೆ ಹೋಗೋಣ, ಇವ್ರಿಗೆ ಆಗಲ್ಲ ಅಂತ ಗೊತ್ತು, ಸರಿ ಇರಲಿ ಬನ್ನಿ. ಬೀಚಿನೂ ಕರ್ಕೊಂಡೋದ್ರು. ಜೂನಿಯರ್ ಸಾಹಿತಿ A B C D F G H ಎಲ್ಲರೂ ಹೋದರು. ಸ್ವಾಮೀಜಿನ ಮೀಟ್ ಮಾಡೋಕ್ಕೆ ಆರ್ಗನೈಸರ್ ಬಂದರು. ಸ್ವಾಮೀಜಿ ಕೂತ್ಕೊಂಡು ಜಪಮಾಲೆ ಟಂಗ್ ಟಂಗ್ ಕೂತ್ಕೊಂಡಿದ್ರು. ಹ್ಞೂ ಬನ್ನಿ. ಇವರು ಆರ್ಗನೈಸರು, ಸ್ವಾಮೀಜಿ ಇವರು ಅನಕೃಷ್ಣರಾಯರು ಅಂತ, ನಾಳೆ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೆಯಲ್ಲ ಮಣಿಪಾಲ್ನಲ್ಲಿ, ಅದಕ್ಕೆ ಇವರೇ ಅಧ್ಯಕ್ಷರು. ಹೀಗೇನು ಹ್ಞೂ ಅಂದರು. ಇವರು ಬೀಚಿ ಅಂತ ಅವ್ರ ಸ್ನೇಹಿತರು. ಇಲ್ಲ, ನನ್ನ ಆ್ಯಕ್ಷನ್ ದಯವಿಟ್ಟು ಗಮನಿಸಿ. ಹೀಗೇನು ಇವರು ಬೀಚಿ ಅಂತ ಅವ್ರ ಸ್ನೇಹಿತರು, ಟಣಾರ್ ಜಪಮಾಲೆ ಕೆಳಬಿದ್ದಾಯ್ತಂತೆ. ನೀವೇ ಏನು ಬೀಚಿ? ಓಹೋ, ನಿಮ್ಮ ಒಂದು ಪುಸ್ತಕವನ್ನು ನಾವು ಅವಲೋಕಿಸುತ್ತಿದ್ದೇವೆ ಅಂದರು. ಎಲ್ರಿಗೂ ಸಸ್ಪೆನ್ಸ್. ನಮಸ್ಕಾರ ಮಾಡಿದ್ರು, ಪ್ರಸಾದನ ಗಿಸಾದ ತೊಗೊಂಡು ವಾಪಸ್ ಕಾರಲ್ಲಿ ಬರ್ತಾಯಿದ್ದಾರೆ. ಆನಾ ಕೃಷ್ಣರು ಕೇಳಿದ್ರಂತೆ, ಅಲ್ರಿ ನಾನು ಇಷ್ಟೊಂದೆಲ್ಲ ಕಾದಂಬರಿ ಬರೆದು ಕಾದಂಬರಿ ಸಾರ್ವಭೌಮ ಅಂತ ಹೆಸರು ತೊಗೊಂಡು ನಾಳೆ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆಗಿದ್ದೀನಿ, ನನ್ನನ್ನು ಪರಿಚಯ ಮಾಡುವಾಗ ಹೇಗೇನು ಅಂದರು. ನೀವು ನೆಟ್ಟಿಗೆ ನಾಲ್ಕು ಕಾದಂಬರಿ ಬರೆದಿಲ್ಲ, ನಿಮ್ಮ ಒಂದು ಪುಸ್ತಕವನ್ನು ಅವಲೋಕಿಸುತ್ತಿದ್ದೇವೆ ಅಂತ ಸ್ವಾಮೀಜಿಗಳು ಸನ್ಯಾಸಿಗಳು ಅವಲೋಕಿಸುವಂಥ ಪುಸ್ತಕ ಯಾವ್ದು ಬರೆದಿದ್ದೀರಾ ನೀವು? ಬೀಚಿ ಹೇಳ್ತಾರೆ, ಅದೇ ಸಾರ್ ನಂದು ಲೇಟೆಸ್ಟು ಹೆಣ್ಣು ಕಾಣದ ಗಂಡು ಇದೇ ಪುಸ್ತಕ. ಇದರಲ್ಲಿ ಎಷ್ಟು ವಿಷಯಗಳು ಹೇಳ್ತಾರೆ ನೋಡಿ ಬೀಚಿ ತಮಾಷೆಗೆ. ಇದು ನೋಡೋಕ್ಕೆ ತಮಾಷೆ ಟೈಮ್ನೊಳಗೆ ಇದೆಲ್ಲ ಮಾಡೋಂಥದ್ದು. ಇಂಥ ಬೀಚಿ ತಿಮ್ಮನ್ನು ಸೃಷ್ಟಿ ಮಾಡಿದ್ದು ಹೆಂಗೆ ಅಂತ ಇವತ್ತು ತಿಮ್ಮನ ಇದರೊಳಗೆ ಎಂಟ್ರಾಗೋಣ. ಈ ತಿಮ್ಮ ಅನ್ನೋನು ಹೆಂಗೆ ಬಂದ ಅಂದರೆ, ಇವರು ಜನರಲಿ ಇಂಗ್ಲೀಷೇ ಓದ್ತಾಯಿದ್ರು ಸಾಹಿತ್ಯ ಅಂತ ನಾನು ಹೇಳ್ದ್ನಲ್ಲ, ಆ ಇಂಗ್ಲೀಷ್ ಸಾಹಿತ್ಯ ಓದ್ತಾ ಇದ್ದೊಳಗೆಲ್ಲ ಒಬ್ಬ ಇವರಿಗೆ ಫೇವ್ರೇಟ್ ರೈಟರ್ ಯಾರಪ್ಪ ಅಂದರೆ ಪಿ ಜಿ ಓಡ್ ಹೌಸ್ ಅಂತ ಒಬ್ಬ. ಅವನು ಕಾದಂಬರಿಗಳು, ಅವನು ಹಾಸ್ಯ ಸಾಹಿತಿ ಬರೀತಾ ಇದ್ದಾಗ ಅವನಲ್ಲಿ ಒಂದು ಪಾತ್ರ ಬರುತ್ತೆ, ಅದರ ಹೆಸರು ಜೀವ್ಸ್ ಅಂತ. ಆ ಜೀವ್ಸ್ ಅನ್ನೋ ಪಾತ್ರ ಎಲ್ಲ ಕೃತಿಗಳಲ್ಲೂ ಬರುತ್ತೆ. ಅದು ಇವ್ರಿಗೆ ಇಂಪ್ರೆಸ್ ಆಗಿ, ಎಸ್ ನಾನು ಕನ್ನಡದಲ್ಲಿ ಆ ಥರ ಹಾಸ್ಯ ಲೇಖನಗಳು ಕಾದಂಬರಿಗಳು ಬರೀಬೇಕು, ಅದರೊಳಗೆ ಈ ಜೀವ್ಸ್ ಥರ ಒಬ್ಬ ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಬೇಕು ಅಂತ ಯೋಚನೆ ಮಾಡಿ ಆವಾಗ ಹುಟ್ಟಿದವನೇ ತಿಮ್ಮ. ಈ ತಿಮ್ಮ ಅನ್ನೋದು ಹೆಂಗಿದೆ ಗೊತ್ತಾ ಆಶ್ಚರ್ಯ, ಕನ್ನಡದಲ್ಲಿ ಒಂದು ಹೊಸ ಸ್ಪೆಲ್ಲಿಂಗೇ ಕ್ರಿಯೇಟ್ ಮಾಡಿದ್ದಾರೆ. ಸಾಮಾನ್ಯವಾಗಿ ನಾವು ತಿಮ್ಮ ಅಂತ ಹೆಂಗೆ ಬರೆಯೋಕ್ಕೆ ಮಾಡ್ತೀವಿ, ತಿ ಬರುತ್ತೆ, ತಾಗುಡಿಸು ತಿ, ಮಾ ಬರೆದು ಮಾಗೆ ಮಾವತ್ತು ತಿಮ್ಮ, ಹಿಂಗೆ ತಾನೇ ಬೊ ತಿಮ್ಮ ಬೊಮ್ಮ ಇವರೆಲ್ಲ ಅಮ್ಮ ಅಂತ ಹಿಂಗೆಲ್ಲ ಬರೆಯೋದು. ಬೀಚಿ ಸ್ಪೆಲ್ಲಿಂಗ್ ಹೊಸದು ಬರೆದಿದ್ದಾರೆ, ತಿ ಬರೆದ್ಬಿಟ್ಟು ಸೊನ್ನೆ ಹಾಕ್ಬಿಟ್ಟು ಮಾ ಬರೀತಾರೆ, ತಿಮ್ಮ ತಿಮ್ಮ ಮಾ. ಇದನ್ನು ತಪ್ಪು ಅಂತ ಹೆಂಗೆ ಹೇಳ್ತೀರಾ ನೀವು? ಗ್ರಾಮರಲ್ಲಿ ತಪ್ಪು ಅಂತ ಹಿಂಗೆ ಹೇಳ್ಬೋದು, ಬಟ್ ಅದನ್ನು ಬೇರೆ ಮಿಸ್ಪ್ರೊನೌನ್ಸ್ ಮಾಡೋಕ್ಕಾಗೋದೇ ಇಲ್ವಲ್ಲ. ಅಣ್ಣ ಅಂತ ಬರಿಬೇಕಾದ್ರೆ ಅಮ್ ಬರೆದು ಅಣ್ಣ ಬರೀತಾರೆ, ಅಮ್ಮಣ ಅಂತ ನಾವು ಅನ್ಬೋದು, ಅಣ್ಣ. ಈ ಥರ ಹೊಸ ಸ್ಪೆಲ್ಲಿಂಗೇ ಕ್ರಿಯೇಟ್ ಮಾಡಿದ್ರು. ಅಂದರೆ ಅರ್ಥ ಏನು, ಈ ರೀತಿ ನಾನು ತಿಮ್ಮ ಅಂತ ಬರೆದ್ರೆ ಅಲ್ಲಿ ಏನೋ ಒಂದು ಹೊಸತನ ಇದೆ, ನನ್ನ ಸಾಹಿತ್ಯದಲ್ಲಿ ಹೊಸತನ ಏನೋ ಇದೆ ಅನ್ನೋದನ್ನು ಇದರಲ್ಲೇ ತೋರಿಸೋದು. ಸೊ ತಿಮ್ಮ, ಈ ತಿಮ್ಮ ಇದಾನಲ್ಲ, ಇವನು ಸ್ವಲ್ಪ ನೋಡೋಣ. ಈ ತಿಮ್ಮ ಇವನು ಎಲ್ಲ ಏನು ಇವನು ಅಂದರೆ ಏನು ಬೇಕಾದ್ರೆ ಆಗ್ಬೋದು. ಒಬ್ಬ ಆರ್ಡಿನರಿ ಕೂಲಿಯವನಿಂದ ಹಿಡಿದು ಒಬ್ಬ ದೊಡ್ಡ ಮಿನಿಸ್ಟ್ರ್ವರೆಗೂ ಎಲ್ಲ ಥರ ಆಗ್ತಾನೆ ಅವನು ಮನುಷ್ಯ. ಸರ್ವಾಂತರ್ಯಾಮಿ, ಸರ್ವ ಪಾತ್ರಧಾರಿ ಅವನು. ಯಾರ್ಯಾರೋ ಇಡೀ ಸಮಾಜ ಬೇರೆ ಬೇರೆ ಜನಗಳು ಯಾವ ರೀತಿ ಇದ್ದಾರೆ ಅಂತ ಆ ತಿಮ್ಮನ ಕ್ಯಾರೆಕ್ಟ್ರಿಂದ ಸೃಷ್ಟಿ ಮಾಡ್ತಾರೆ. ಈ ತಿಮ್ಮನ ಹುಟ್ಟು, ಬೆಳವಣಿಗೆ, ಸಾವು ಅನ್ನೋದು ಹೆಂಗೆ ಅಂತ ನೋಡೋಣ. ತಿಮ್ಮ ಹುಟ್ಟಿದ್ದಾನೆ, ಚಿಕ್ಕ ವಯಸ್ಸು, ಮಹಾ ತಲೆಹರಟೆ ಅವನು, ಸಿಕ್ಕಾಪಟ್ಟೆ ತಲೆಹರಟೆ, ಅತಿ ಬುದ್ಧಿ, ಅತಿ ಬುದ್ಧಿ ಅವನಿಗೆ, ಓವರ್ ಸ್ಮಾರ್ಟ್ ಅಂತಾರಲ್ಲ ಇಂಗ್ಲೀಷ್ನಲ್ಲಿ, ಆ ಥರ ಸ್ಮಾರ್ಟು. ಜೊತೆಗೆ ತಲೆ ಓವರ್ ಸ್ಮಾರ್ಟ್ ಇರೋರಿಗೆಲ್ಲ ತಲೆಹರಟೆ ಅಂತಲೇ ಸಾಮಾನ್ಯವಾಗಿ ಬೈಯೋದು. ಹೆಂಗೆ ಅಂದರೆ ಇವನು ಏತಿ ಅಂದರೆ ಪ್ರೇತಿ ಅನ್ನೋನು, ಕರೆಕ್ಟಾಗಿ ನೇರವಾಗಿ ಪ್ರಶ್ನೆಗೆ ಉತ್ತರ ಕೊಡೋದೇ ಇಲ್ಲ ಅವನು. ಊಟ ಕೆಲವ್ರ ಮನೆಗಳಲ್ಲಿ ಮಾತಾಡುವಾಗ ಊಟ ಆಯಿತಾ ಅಂದರೆ, ನಮ್ಮ ಫ್ರೆಂಡ್ ಒಬ್ಬರು ಇದ್ದರು, ಊಟ ಆಯಿತಾ ಒಂದೂವರೆ ಕೇಳಿದ್ರು, ಊಟ ಆಯಿತಾ ಇನ್ಮೇಲೆ ಅಂದರು ಅವರು. ಅಂದರೆ ಇದುವರೆಗೂ ಮಾಡೇ ಇಲ್ಲ ಅಂತಾರೆ ಅಂದರು, ಇನ್ಮೇಲೆ ಅಂದರೆ. ಈ ಥರ ತಿಮ್ಮ ಪ್ರಶ್ನೆ. ಸಂಗೀತ ಕಚೇರಿಗೆ ಹೋಗಿದ್ದೆ ಅಂತ ತಿಮ್ಮ ಅಂದ ಅವ್ರ ಅಪ್ಪನ ಜೊತೆಲಿ. ಸಂಗೀತ ಕಚೇರಿಗೆ ಹೋಗಿದ್ಯೇನೋ? ಹೌದು. ಏನು ಸಂಗೀತ ಯಾರ್ದು? ಚೌಡಯ್ಯನವ್ರ ಪಿಟೀಲು, ಚೌಡಯ್ಯನವ್ರ ಪಿಟೀಲು. ಚೌಡಯ್ಯನವ್ರ ಪಿಟೀಲು ಕೇಳಿದ್ಯೇನೋ? ಕೇಳಿದೆ, ಕೊಡಲ್ಲ ಅಂದರು ಅಂತ. ಈ ಥರ ಅವನು ತಲೆಹರಟೆ ಕೇಳಿದೆ ಅನ್ನೋದು, ಈ ಥರ ತಲೆಹರಟೆಗಳು. ಇವನು ಈ ಮನೆಯಲ್ಲಿ ಇದೇ ಥರ ಮಿಸ್ಚೀವಸ್ ಮಾಡ್ಕೊಂಡು ಮಾಡಿಕೊಂಡು ಅವ್ರ ಅಪ್ಪ ಅಮ್ಮಂಗೆ ಯಾರು ರಿಲೇಟಿವ್ಸು ದೊಡ್ಡ ಮನುಷ್ಯರು ಬಂದರೆ ಮಾನ ತೆಗಿತಾನೆ ಅಂತ ಕೆಲವ್ರಿಗೆ ಗೊತ್ತು, ಇವನಿಗೆ ಡೌಟ್ ಇತ್ತು. ಒಂದು ಮನೆಯಲ್ಲಿ, ಇವ್ರ ಮನೆ ತಿಮ್ಮನ ಮನೆಯಲ್ಲಿ ಭಾಳ ದೊಡ್ಡ ಯಾರೋ ಗೆಸ್ಟ್ಗಳು ಬರುವಂಥವ್ರು ಇದ್ದರು. ಈ ಗೆಸ್ಟ್ ಬರೋರಿದ್ದರು. ತಿಮ್ಮನ ಕರೆದು ಹೇಳಿದ್ರು, ಏನೋ ತಲೆಹರಟೆ ಮಾಡಿಬಿಡ್ತಾನೆ, ಏ ತಿಮ್ಮ ಬಾಯ್ಲಿ, ನಾಳೆ ನಮ್ಮ ಮನೆಗೆ ಯಾರೋ ಒಬ್ರು ಇಂಪಾರ್ಟೆಂಟ್ ಗೆಸ್ಟ್ ಬರ್ತಾರೆ, ಒಂದು ಫ್ಯಾಮಿಲಿ ಬರುತ್ತೆ, ಯಜಮಾನರು ಬರ್ತಾರೆ, ದೊಡ್ಡ ಮನುಷ್ಯರವರು, ನೀನು ಅವ್ರನ್ನ ಏನು ಮಾತಾಡಿದ್ರು ಪರವಾಗಿಲ್ಲ, ಅವ್ರ ಮೂಗಿನ ವಿಷಯ ಮಾತ್ರ ನೀನು ಏನಾದ್ರು ಮಾತಾಡಿದ್ರೆ ತಲೆ ತಲೆ ಮೇಲೆ ಹೊಡೆದ್ಬಿಡ್ತೀನಿ ನಿನಗೆ, ಮೂಗಿನ ವಿಷಯ ಮಾತ್ರ ಮಾತಾಡಬಾರ್ದು ಅವ್ರದ್ದು. ಆಯ್ತಪ್ಪ, ನಾನು ಯಾಕೆ ಮಾತಾಡಲಿ ಅವ್ರ ಮೂಗಿನ ವಿಷಯ, ನಮಗೇನು ಕೆಲಸ, ಅವ್ರು ಏನೋ ಕೇಳಿದ್ರೆ ಯಾವ ಸ್ಟ್ಯಾಂಡರ್ಡ್ ಏನು ಅಂತ ಕೇಳಿದ್ರೆ ಆನ್ಸರ್ ಹೇಳ್ತೀನಿ. ಸರಿ ಹೊಟ್ಟದು. ಮಾರನೇ ದಿವಸ ಬೆಳಗ್ಗೆ ಎಲ್ಲ ರೆಡಿಯಾಗಿದ್ದಾರೆ, ಢಣಾರ್ ಅಂತ ಎಷ್ಟು ಇಳಿದ್ರು. ಬಂದ ತಕ್ಷಣ ಬನ್ನಿ ಬನ್ನಿ ಬನ್ನಿ, ಇವನೇ ನನ್ನ ಮಗ ತಿಮ್ಮ ಅಂತ ಇವನ ಹೆಸರು. ಅಪ್ಪ ಇವರು ಮೂಗಿನ ವಿಷಯ ಮಾತಾಡಬೇಡ ಅಂತ ಹೇಳಿದೆ ನೀನು, ಇವ್ರಿಗೆ ಮೂಗೇ ಇಲ್ಲ ಅನ್ನತ್ತವನು. ಅಂದರೆ ಕೆಲವರು ಮೂಗು ಇಷ್ಟೇ ಇಷ್ಟಿರುತ್ತೆ ಗೊತ್ತಾ, ಈ ಥರ ಇಷ್ಟೇ ಇಷ್ಟು ಚಿಕ್ಕ ಮೂಗು, ಈ ಥರ ಮಾನ ಕಳೆದು ಬಿಡ್ತಾರೋ ನಾನು ಬೀಚಿ. ಈ ಥರ ಅವನು ತಿಮ್ಮ ನಮ್ಮ ಮಹಾ ತಲೆಹರಟೆ. ಸ್ಕೂಲ್ನಲ್ಲೂ ಅಷ್ಟೇ, ಸ್ಕೂಲ್ನಲ್ಲಿ ಕೂತಿರ್ತಾನೆ ಕ್ಲಾಸಲ್ಲಿ, ಏ ತಿಮ್ಮ ಎದ್ದೇಳೋ, ಎಸ್ ಸರ್ ಅದೇಂತ. ಮನುಷ್ಯನಿಗೆ ದೇವರು ಕಣ್ಣು ಕಿವಿ ಮೂಗು ನಾಲಿಗೆ ಇದೆಲ್ಲ ಅಂಗಾಂಗಗಳೆಲ್ಲ ಕೊಟ್ಟಿದ್ದಾನೆ. ಹೌದು ಸರ್, ಕೊಟ್ಟಿದ್ದಾನೆ ಎಲ್ಲರೂ. ಮನುಷ್ಯನಿಗೆ ಒಂದು ಕಿವಿ ಇಲ್ಲದೆ ಇದ್ದರೆ ಏನಾಗತ್ತೆ ಅಂದರು. ಒಂದು ಕಿವಿ ಇಲ್ಲದೆ ಇದ್ದರೆ ಸ್ವಲ್ಪ ಕಿವಿ ಕಮ್ಮಿ ಕೇಳಿಸತ್ತೆ ಸರ್. ವೆರಿ ಗುಡ್, ಅದು ಇಂಟೆಲಿಜೆಂಟ್ ಅಂದರೆ. ಎರಡು ಕಿವಿನೂ ಇಲ್ಲದೆ ಇದ್ದರೆ ಏನಾಗತ್ತೆ? ಎರಡು ಕಿವಿನೂ ಇಲ್ಲದೆ ಇದ್ದರೆ ಕಣ್ಣು ಕಾಣಿಸಲ್ಲ ಸರ್. ಹೇ, ಎರಡು ಕಿವಿ ಇಲ್ಲದೆ ಇದ್ದರೆ ಕಣ್ಣು ಯಾಕೋ ಕಾಣಿಸಲ್ಲ, ಕನ್ನಡಕ ಬಿದ್ದೋಗತ್ತಲ್ಲ ಸರ್ ಅಂತ. ಇಲ್ಲಿ ಹಿಂಗೆ ಹಾಕ್ಕೊಳ್ಳೋಕೆ ಇಲ್ಲಿ ಕಿವಿ ಮೇಲೆ ತಾನೇ ಕನ್ನಡಕ ಕೂತ್ಕೊಳ್ಳೋದು, ಕನ್ನಡಕ ಬಿದ್ದೋಗತ್ತಲ್ಲ ಸರ್. ಈ ಥರ ಇವನು ತಿಮ್ಮ ಸ್ಕೂಲ್ನಲ್ಲಿ ಹೆಂಗೆ ಬೆಳೆದ ಅನ್ನೋದಕ್ಕೆ, ಮುಂದೆ ಹೆಂಗೆ ಹೆಂಗೆ ದೊಡ್ಡವನಾಗ್ತಾನೆ ಅನ್ನೋದಕ್ಕೆ, ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಹೇಳಲ್ವ, ಇವನ ಬಾಲ್ಯ ಹೆಂಗಿರುತ್ತೋ ಹೀಗೆ. ಯಾವ ಆದರೆ ಕೆಲವು ಸಲ ಮಹಾ ಸ್ಮಾರ್ಟ್ ಹುಡುಗ. ಸ್ಮಾರ್ಟ್ ಅಂದರೆ ಈ ಕೆಲವು ಟ್ರೈನಿಂಗ್ಗೆ ನಾನು ಕೆಲವು ಸಲ ಸ್ಕೂಲ್ ಹುಡುಗರಿಗೆ ಟ್ರೈನಿಂಗ್ ಕೊಡೋದಕ್ಕೆ ಹೋಗ್ತಾ ಇರ್ತೀನಿ, how to answer questions ಅಂದ್ಬಿಟ್ಟು. ಅದರೊಳಗೆ ಹೇಳೋದೇನು ಅಂದರೆ, ಎಷ್ಟೋ ಕ್ವಶನ್ಗಳಿಗೆ ಆನ್ಸರು ಕ್ವಶನ್ನಲ್ಲೇ ಇರುತ್ತೆ ಅಂತ ಕೆಲವರು ಹೇಳ್ತಾರೆ. ಕರೆಕ್ಟಾಗಿ ಕ್ವಶನ್ ಅರ್ಥ ಮಾಡ್ಕೊಂಬಿಟ್ರೆ ನಾವು ಆನ್ಸರ್ ಸಿಗತ್ತೆ ಅಂತ ಕೆಲವರು ಎಕ್ಸ್ಪರ್ಟ್ಸ್ ಹೇಳ್ತಾರೆ, ಎಜುಕೇಷನಿಸ್ಟು. ಈ ತಿಮ್ಮನ ಯಾರು ಹೇಳ್ಕೊಡ್ದೇನೆ ಅದರಲ್ಲಿ ಎಕ್ಸ್ಪರ್ಟು. ಒಂದ್ಸಲ ತಿಮ್ಮ ಕೂತಿಯಾನೆ ಟೆಸ್ಟಲ್ಲಿ ಜಿಯೋಗ್ರಫಿ ಮೂರು ಪ್ರಶ್ನೆಗಳು ಕೊಟ್ಟರು, ಮೂರು ಪ್ರಶ್ನೆಗಳು ಕೊಟ್ಟರು, ಹುಡುಗರೆಲ್ಲ ಫೇಲು, ತಿಮ್ಮ ಒಬ್ಬ ಫಸ್ಟ್ ಕ್ಲಾಸ್. ಮೂರೇ ಮೂರು ಪ್ರಶ್ನೆ ಜಿಯೋಗ್ರಫಿನಲ್ಲಿ ಏನು ಅಂದರೆ, ಪ್ರಶ್ನೆ ನಂಬರ್ ಒನ್, ವಲಯಗಳಲ್ಲಿ ಎಷ್ಟು ವಿಧ? ವಲಯಗಳಲ್ಲಿ ಎಷ್ಟು ವಿಧ? ಎರಡನೇ ಪ್ರಶ್ನೆ, ಮೂರು ವಲಯಗಳು ಯಾವುವು? ಮೂರನೇ ಪ್ರಶ್ನೆ, ಉಷ್ಣವಲಯ, ಶೀತವಲಯ, ಸಮಶೀತೋಷ್ಣ ವಲಯಗಳ ಲಕ್ಷಣಗಳನ್ನು ವಿವರಿಸಿರಿ. ಹೆಂಗಿದೆ? ಎಲ್ಲರೂ ಹುಡುಗರು ಏನು ಗೊತ್ತಿಲ್ಲ ಗೊತ್ತಿಲ್ಲ, ಎಷ್ಟೋ ಎಷ್ಟೋ ನಂಗೆ ಗೊತ್ತಿಲ್ಲ. ಈ ತಿಮ್ಮ ಬರೆದ ಆನ್ಸರು ವಲಯಗಳಲ್ಲಿ ಎಷ್ಟು ವಿಧ ಅಂತಿತ್ತಲ್ಲ ಮೊದಲನೇ ಪ್ರಶ್ನೆಗೆ ಉತ್ತರ. ಎರಡನೇ ಪ್ರಶ್ನೆಯನ್ನು ನೋಡಿರಿ. ಎರಡನೇ ಪ್ರಶ್ನೆಗೆ ವಲಯ ಮೂರು ವಲಯಗಳು ಯಾವುವು ಅಂತಿತ್ತಲ್ಲ, ಮೂರನೇ ಪ್ರಶ್ನೆಯನ್ನು ನೋಡಿರಿ ಅಂತ ಬರ್ದ. ಮೂರನೇ ಪ್ರಶ್ನೆಗೆ ಲಕ್ಷಣಗಳನ್ನು ವಿವರಿಸಿರಿ, ಆನ್ಸರ್ ಗೊತ್ತಿಲ್ಲ, ಲಕ್ಷಣ ಡ್ಯಾಶ್ ಅಂತ ಬಿಟ್ಬಿಟ್ಟ. ಮತ್ತು ಮೂರು ಪ್ರಶ್ನೆಯಲ್ಲಿ ಎರಡು ಪ್ರಶ್ನೆಗೆ ಉತ್ತರ ಬರೆದಿರೋ ತಿಮ್ಮ ಒಬ್ಬನೇ ಅಂತ ಅವನಿಗೆ ಫಸ್ಟ್ ಕ್ಲಾಸು. ಇದು ಹೆಂಗಿದೆ? ಕೆಲವು ಸರಿ ನಮ್ಮ ಎಜುಕೇಷನ್ ಸಿಸ್ಟಮ್ನಲ್ಲಿ ಹುಡುಗರನ್ನ ಪಾಸ್ ಮಾಡಿಸ್ಲೇಬೇಕು ಅಂತ ಇನ್ನೂ ಭಾಳ ಸಿಂಪಲ್ ಕ್ವಶನ್ ಕೊಡ್ತಾರೆ, ಬಟ್ ಅದು ಕೂಡ ಆನ್ಸರ್ ಮಾಡೋಕ್ಕಾಗಲ್ಲ ಅಂತ, ಕ್ವಶನ್ ಕರೆಕ್ಟಾಗಿ ಓದಲ್ಲ ಅಂತ ಬೀಚಿ ಹೇಳ್ತಾರೆ ಭಾಳ ಚೆನ್ನಾಗಿ. ಒಂದ್ಸಲಿ ನಮ್ಮ general knowledge civics civics class ನಡೀತಾ ಇದೆ, ಅಥವಾ ಸೋಷಿಯಲ್ ಸ್ಟಡೀಸ್ ಅಂತಾರಲ್ಲ ಆ ಥರ. ತಿಮ್ಮ ಎದ್ದೇಳ, ಎದ್ದು. ಎಸ್ ಸರ್, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಲಿ ಏನಾಯಿತು? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಸರ್. Very good. ಸರಿ, ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಿ ಏನಾಯಿತು? ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಮೂರು ವರ್ಷ ಆಗಿತ್ತು ಸರ್. ಏನು ಹೇಳ್ತೀರಾ ನನಗೆ? ಈ ಆನ್ಸರ್ ಸಪ್ ತಪ್ಪು ಅಂತೀರಾ ಸರಿ ಅಂತೀರಾ ಅಲ್ವಾ? ಈ ಥರ ಆನ್ಸರ್ ಮಾಡ್ತಾ ಇರೋ ತಿಮ್ಮ ಮುಂದೆ ಏನೇನಾದ, ಈ ಪ್ರಶ್ನೆಗೆ ಉತ್ತರ ಅವನು ಹೇಳಿದ್ದು ಐವತ್ತು ಅನ್ನೋದು ಸರಿನೋ ತಪ್ಪೋ, ಮುಂದೆ ತಿಮ್ಮ ಬೆಳೆದು ಏನೇನು ಮಾಡ್ದ ಸಮಾಜಕ್ಕಾಗಲಿ ಸಂಸಾರಕ್ಕಾಗಲಿ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ನಮಸ್ಕಾರ.